Second P U C result ಯಾವಾಗ ಪ್ರಕಟ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. Second P U C result two thousand twenty five ಕರ್ನಾಟಕದಲ್ಲಿ ಯಾವಾಗ ಪ್ರಕಟವಾಗುತ್ತೆ ಯಾರಿಗೂ ಕೂಡ ಗೊತ್ತಿಲ್ಲ. ನಾನು ಇವಾಗ ಡಿಸ್ಕಸ್ ಮಾಡಿದ್ದೀನಿ, ಎಲ್ಲರ ಹತ್ರ ನಮಗೆ ಒಂದು ಬಿಗ್ಗೆಸ್ಟ್ ಆದಂಥ ಮಾಹಿತಿ ಸಿಕ್ಕಿದೆ. ಅಕಾರ್ಡಿಂಗ್ ಟು ರಿಪೋರ್ಟ್ಸು, ಹಾಗೆಯೇ ಶಿಕ್ಷಣ ಸಚಿವ ಸಿದ್ದರಾಮಯ್ಯ ಇಬ್ಬರು ಕೂಡ ಡಿಸ್ಕಸ್ ಮಾಡಿ ಒಂದು ಡೇಟ್ನ ನಿರ್ಧಾರ ಮಾಡಿದ್ದಾರೆ. ಯಾವಾಗ ಪ್ರಕಟ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಅಕಾರ್ಡಿಂಗ್ ಟು ರಿಪೋರ್ಟ್ಸು ಇವತ್ತು ಹನ್ನೆರಡು ಗಂಟೆಗೆ ರಿಸಲ್ಟು ಪ್ರಕಟ ಆಗಬೇಕಾಗಿತ್ತು, ಆದರೆ ಸ್ವಲ್ಪ ಡಿಲೇ ಆಗಿದೆ. ವ್ಯಾಲ್ಯೂಯೇಷನ್ ಆದ ನಂತರ ಅಪ್ಲೋಡಿಂಗ್ ಸ್ವಲ್ಪ ಲೇಟ್ ಆಗಿದೆ ಅಂತ ಇವತ್ತು ರಿಸಲ್ಟ್ ಬರ್ತಿಲ್ಲ. ಆದರೆ ಆದಷ್ಟು ಬೇಗ ರಿಸಲ್ಟ್ ಬರುತ್ತೆ ಅಂತ ಶಿಕ್ಷಣ ಸಚಿವರು ನಮಗೆ ಕನ್ಫರ್ಮೇಷನ್ನ ಕೊಟ್ಟಿದ್ದಾರೆ. ಹಾಗೆಯೇ ಎಲ್ಲ ಕಡೆಯಿಂದ ನಮಗೆ ನ್ಯೂಸ್ ಸಿಕ್ಕಿದೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ನೀವುಗಳು ಕೇಳ್ತಾನೆ ಇದ್ದೀರಾ ಬೆಳಗ್ಗೆಯಿಂದ. ನಾನು ನಿಮಗೆ ಒಂದು ಬೆಂಕಿಯಾದಂಥ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಇವಾಗಲೇ Kannada Sports Expert ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಎಲ್ಲ second P U C ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಅಕಾರ್ಡಿಂಗ್ ಟು ರಿಪೋರ್ಟ್ಸು ಏಪ್ರಿಲ್ ಹತ್ತನೇ ತಾರೀಕಿಂದ ಹದಿನೈದನೇ ತಾರೀಕು ಒಳಗಡೆ second P U C result ಬರುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಈ ಸಲ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಏನಪ್ಪ ಅಂದರೆ ಗ್ರೇಸ್ ಮಾರ್ಕ್ಸು, ನೀವೆಲ್ಲರೂ ಕೂಡ ಪಾಸ್ ಆಗ್ತಾ ಇದ್ದೀರಾ. ಎಲ್ಲರೂ ಯಾರ್ಯಾರೆಲ್ಲ ಒಳ್ಳೊಳ್ಳೆ ಎಕ್ಸಾಮ್ಸಲ್ಲಿ ಸಖತ್ತಾಗಿ ಬರ್ದಿದ್ದೀರೋ ನೀವೆಲ್ಲರೂ ಕೂಡ ಪಾಸ್ ಆಗ್ತಾ ಇದ್ದೀರಾ. ಬರ್ದಿಲ್ದವರು ಫೇಲ್ ಆಗೋದಂತೂ ಗ್ಯಾರಂಟಿ. ನೀವು ಪಾಸ್ ಆಗ್ತೀರಾ ಫೇಲ್ ಆಗ್ತೀರಾ ಅಂತ ರಿಸಲ್ಟ್ ಬಂದಮೇಲೆ ಗೊತ್ತಾಗುತ್ತೆ. ಸದ್ಯಕ್ಕೆ ಎಲ್ಲ ಸಬ್ಜೆಕ್ಟ್ಗೂ ಕೂಡ ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನೀವೆಲ್ಲರೂ ಕೂಡ ಪಾಸ್ ಆಗೇ ಆಗ್ತೀರಾ. ವಿಡಿಯೋನ ಶೇರ್ ಮಾಡಿ, ಆದಷ್ಟು ಬೇಗ ಎಕ್ಸಾಮ್ ರಿಸಲ್ಟ್ ಬರುತ್ತೆ. ಹತ್ತನೇ ತಾರೀಕಿಂದ ಹದಿನೈದು ತಾರೀಕು ಒಳಗಡೆ ನಾನು ನಿಮಗೆ ಎಲ್ಲ ಅಪ್ಡೇಟ್ನ ತಿಳಿಸ್ತೀನಿ.